ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಪರಮೇಶ್ವರಿಗೆ ಹೋಗಿ ಮುಂದಿನ ವಿಡಿಯೋ ನಾನು ಕಂಟಿನ್ಯೂ ಮಾಡ್ತೀನಿ
ಅಂದಿದ್ನಲ್ಲ, ಆ ಕಂಟಿನ್ಯೂಡ್ ವಿಡಿಯೋ
ಅದರಲ್ಲಿ ಹಾಕಿದ್ದೀನಿ. ಹೇಗಿರುತ್ತೆ ಅಂತ ನೋಡ್ಕೊಂಬನ್ನಿ. ಹಾಗೆ ನಾನಿಲ್ಲಿ ತುಂಬ ದಿನ ಆಯಿತು ಯಲ್ಲಮ್ಮನ ಗುಡ್ಡಕ್ಕೆ ಹೋಗಿರಲಿಲ್ಲ, ಬರೀ ಅವರಿವರಿಂದ ಕೇಳ್ಕೊಂಡಿದ್ದೆ ಅಷ್ಟೇ. ಅಲ್ಲಿ ಸವದತ್ತಿ ಯಲ್ಲಮ್ಮ, ಅಲ್ಲಿ ಮಹಿಮೆ ಏನು ಏನು ಅಂತ ಗೊತ್ತಿರಲಿಲ್ಲ. ಅಲ್ಲಿ ಹೋಗಿದ ಮೇಲೇ ಗೊತ್ತಾಯಿತು ಅಷ್ಟು ಜನ ಅಲ್ಲಿ ನಡ್ಕೋತಾರೆ.
ಬೆಳಗಾವಿ ಜಿಲ್ಲೆಯ ಸವದತ್ತಿ ಯಲ್ಲಮ್ಮ ಕ್ಷೇತ್ರಕ್ಕೆ ಸುಮಾರು 3000 ವರ್ಷಗಳ ಇತಿಹಾಸವೇ ಇದೆ. ಪುರಾಣಗಳಲ್ಲಿ ಉಲ್ಲೇಖವಿರುವ ಜಮದಗ್ನಿಯ ಮುನಿಯ ಪತ್ನಿಯ ರೇಣುಕಾತಾಯಿಯೇ ಈ ಯಲ್ಲಮ್ಮ. ಮಗನಿಗೆ ನೀಡಿದ ವಾಗ್ದಾನದಂತೆ ರೇಣುಕಾತಾಯಿ ಯಲ್ಲಮ್ಮನಾಗಿ ಏಳುಕೊಳ್ಳದ ಸವದತ್ತಿಗೆ ಬಂದು ಪ್ರತಿಷ್ಠಾಪನೆಗೊಂಡಳು ಎಂಬ ಐತಿಹ್ಯವಿದೆ.
ಹಾಗೆಯೇ ಭಂಡಾರವನ್ನು ಯಲ್ಲಮ್ಮ ತಾಯಿಗೆ ಅರ್ಪಿಸುವುದು ಇಲ್ಲಿನ ಮುಖ್ಯ ಸೇವೆಯಾಗಿದ್ದು, ಜಾತ್ರೆ ಮತ್ತು ಈ ಥರ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಬರುವ ಭಕ್ತರೆಲ್ಲರೂ ಗುಡಿಯ ಮೇಲೆ ಭಂಡಾರವನ್ನು ಎರಚ್ತಾರೆ. ಹಾಗೆ ಈ ಸಂದರ್ಭದಲ್ಲಿ ದೇವಸ್ಥಾನದಲ್ಲಿ ಬರುವ ಭಕ್ತರೆಲ್ಲರೂ ಭಂಡಾರದಲ್ಲಿ ಮಿದ್ದೇಳ್ತಾರೆ. ಮತ್ತು ಸಪ್ತಕೊಳ್ಳ ಸಪ್ತ ಗುಡ್ಡಗಳ ಮಧ್ಯೆ ನಿಂತಿರುವ ಈ ರೇಣುಕಾ ಯಲ್ಲಮ್ಮ ದೇವಿ ವರ್ಷದ 12 ತಿಂಗಳು ದರ್ಶನವನ್ನು ಭಕ್ತರಿಗೆ ನೀಡ್ತಾಳೆ. ಅದರಲ್ಲೂ ಬಣದ ಹುಣ್ಣಿಮೆ ಮತ್ತು ಭಾರತ ಹುಣ್ಣಿಮೆ ಸಂದರ್ಭದಲ್ಲಿ ಈ ವೇಳೆ ದೇವಿಯ ಆರಾಧನೆ ಜೋರಾಗಿರುತ್ತೆ ಮತ್ತು ಲಕ್ಷಾಂತರ ಭಕ್ತರು ಈ ದೇವಿಯ ದರ್ಶನವನ್ನು ಪಡೆದು ಧನ್ಯರಾಗುತ್ತಾರೆ. ಇದು ಭಾರತದ ಕರ್ನಾಟಕದ ರಾಜ್ಯದ ಸವದತ್ತಿ ಪಟ್ಟಣದಿಂದ 5 ಕಿಲೋಮೀಟರ್ ದೂರದಲ್ಲಿರುವ ಪ್ರವಾಸಿ ಸ್ಥಳವಾಗಿದೆ ಅಂತಲೇ ಹೇಳ್ಬೋದು. ಇದು ಹಿಂದೆ ಸಿದ್ಧಾಚಲ ಪರ್ವತ ಎಂದು ಕರೆಯಲ್ಪಡುವ ಬೆಟ್ಟದ ಮೇಲೆ ನೆಲೆಗೊಂಡಿತ್ತು. ಈಗ ಇದನ್ನು ಯಲ್ಲಮ್ಮನ ಗುಡ್ಡ ಅಂತ ಕರೀತಾರೆ. ರೇಣುಕಾ ಅಥವಾ ಯಲ್ಲಮ್ಮ ಹಿಂದೂ ಧರ್ಮದ ದೇವತೆ ಮತ್ತು ಮುಖ್ಯವಾಗಿ ದಕ್ಷಿಣ ಭಾರತದಲ್ಲಿ ಪೂಜಿಸಲಾಗುವ ಈ ದೇವತೆಯು ಕಾಳಿಯ ಸ್ವರೂಪ ಎಂದು ಕರೀತಾರೆ. ರೇಣುಕಾ ರಾಜನೆಂಬುವವನಿಗೆ ಮಕ್ಕಳಿಲ್ಲದೆ ಇದ್ದ ಕಾರಣ ಅವನು ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿದ. ಇದರಿಂದ ಕಾಳಿ ಸ್ವರೂಪಳಾದ ಹೆಣ್ಣು ಮಗುವೊಂದು ಜನಿಸಿತು. ಆ ಮಗುವಿನ ರೇಣುಕಾದೇವಿ ಎಂದ ಹೆಸರು ಇಟ್ಟರು. ಹಾಗೆಯೇ ಇಲ್ಲಿ ಜಗನ್ಮಾತೆ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯು ಎಲ್ಲರ ಭಕ್ತರ ಮಾತೆಯಾಗಿ ಎಲ್ಲರಿಗೆ ಅಮ್ಮನಾಗಿರುವುದರಿಂದ ಎಲ್ಲರ ಅಮ್ಮ ಯಲ್ಲಮ್ಮ ಎಂದು ಹೆಸರು ರೂಢಿಯಾಗೈತಿ. ಮತ್ತು ಪ್ರಖ್ಯಾತಳಾಗಿ ದಕ್ಷಿಣ ಭಾರತದ ಪ್ರಮುಖ ಶಕ್ತಿ ಕೇಂದ್ರವಾಗಿ, ಭಕ್ತರ ಆರಾಧ್ಯ ದೇವತೆಯಾಗಿ, ಭಕ್ತರ ಕಾಮಧೇನುವಾಗಿ ಇಷ್ಟಾರ್ಥ ಸಿದ್ಧಿಗಳನ್ನು ನೀಡುವ ಕರುಣಾಮಯಿ ತಾಯಿಯಾಗಿರುತ್ತಾಳೆ ಎಂದು ಎಲ್ಲರೂ ಈ ದೇವಿಯನ್ನು ಅಷ್ಟು ನಂಬಿರ್ತಾರೆ ಅಂತಲೇ ಹೇಳ್ಬೋದು. ಮಕ್ಕಳಿಲ್ಲದವರು ಈ ಯಲ್ಲಮ್ಮ ದೇವಸ್ಥಾನದಲ್ಲಿರುವ ಪರಶುರಾಮನ ತೊಟ್ಟಿಲ ತೂಗುವ ಹರಕೆ ಹೊತ್ತು ತೂಗುತ್ತಾರೆ. ಇದರಿಂದ ಸಂತಾನ ಭಾಗ್ಯ ಸಿಗುತ್ತೆ ಎಂಬ ನಂಬಿಕೆ ಇದೆ.
ಯಲ್ಲಮ್ಮ ದೇವ್ರ ದರ್ಶನ ತುಂಬಾ ಚೆನ್ನಾಗಿ ಆಯಿತು. ಹಾಗೆ ಇಲ್ಲಿ ನಿಮಗೆ ವಿಡಿಯೋನೂ ಇಷ್ಟ ಆಗಿದೆ ಅನ್ಕೋತೀನಿ ರೀ. ಇಲ್ಲಿ ತುಂಬಾ ತಿಳ್ಕೊಬೇಕಾಗಿದ್ದಿದೆ. ಹಾಗೆ ಇಲ್ಲಿ ಹೋದ್ರೆ ತುಂಬಾ ಮನ್ಸಿಗೆ ಸಮಾಧಾನ ಅನ್ಸುತ್ತೆ ಒಂಥರ. ತುಂಬ ದಿನ ಆಯಿತು ನಾವು ಹೋಗಬೇಕು ಹೋಗಬೇಕು ಅಂದ್ಕೊಂಡಿದ್ವಿ, ಹೋಗೋಕ್ಕಾಗಿರಲಿಲ್ಲ. ಈ ಸರಿಯಾದ ಟೈಮ್ ಸಿಕ್ಕಿತು.
ನೋಡಿರಿ, ಇಲ್ಲಿ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ. ನಾನು ಹಾಕೋ ಎಲ್ಲ ವಿಡಿಯೋಸು ಮೊದಲು ನಿಮ್ಗೆ ಬರ್ತಾವೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. Thanks for watching. Bye bye, see you, take care.